Hi, welcome to my channel allrounder M. ನಂದಿನಿ ಭಾಗ 57ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಶಿವರಾಮ್ರವರು ಜೈರಾಮ್ರವರ ಪಕ್ಕದಲ್ಲಿ ಕುಳಿತುಕೊಂಡು, ನೀನು ಮತ್ತೆ ಮಾಮೂಲಿ ಮನುಷ್ಯನಾಗಿದ್ದಕ್ಕೆ ನನಗೆ ತುಂಬ ಸಂತೋಷವಾಗ್ತಿದೆ ಕಣೋ ಎಂದು ಪ್ರೀತಿಯಿಂದ ಜೈರಾಮ್ರವರ ತಲೆಯನ್ನು ಸವರುತ್ತಾ ಹೇಳಿದರು ಶಿವರಾಮ್ರವರು. ಜಾನಕಿ ಅವರು ಪ್ರದೀಪ್, ನಿವೇದಿತಾ, ಪ್ರಿಯಾ ಎಲ್ಲರೂ ಒಬ್ಬರ ನಂತರ ಒಬ್ಬರು ಬಂದು ಮಾತನಾಡಿಸಿದಾಗ ಎಲ್ಲರನ್ನೂ ಒಂದತ್ರ ನೋಡಿ ಜೈರಾಮ್ರವರ ಮನಸ್ಸು ಸಂತೋಷದಿಂದ ತುಂಬಿ ಹೋಯಿತು. 2 ದಿನಗಳ ನಂತರ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆದುಕೊಂಡು ಹೋದರು. ಗೌತಮ್ ಡೈಲಿ ಜೈರಾಮ್ರವರನ್ನ ವಾಕಿಂಗ್ ಮಾಡಿಸುತ್ತಾನೆ. ನಂದಿನಿ ಮೊದಲಿನಂತೆಯೇ ಜೈರಾಮ್ರವರನ್ನು ಹತ್ತಿರವಿದ್ದು ನೋಡಿಕೊಳ್ಳುತ್ತಿದ್ದಾಳೆ. 2 ದಿನಗಳು ಕಳೆಯಿತು. ಗೌತಮ್ ರೆಡಿಯಾಗಿ ಕೆಳಗಡೆಗೆ ಬರುವಷ್ಟರಲ್ಲಿ ಜೈರಾಮ್ರವರು ತನ್ನ ಚೇರಿನಲ್ಲಿ ಕುಳಿತುಕೊಂಡು ಎಲ್ಲರ ಜೊತೆ ಮಾತನಾಡುತ್ತಾ ಕಾಫಿ ಕುಡಿಯುತ್ತಿದ್ದಾನೆ. ಗುಡ್ ಮಾರ್ನಿಂಗ್ ಡ್ಯಾಡ್ ಎಂದು ನಗುತ್ತಾ ಮಾತನಾಡಿಸಿ ತನ್ನ ಎದುರಿಗೆ ಸೋಫಾದಲ್ಲಿ ಬಂದು ಕುಳಿತುಕೊಂಡನು ಗೌತಮ್. ಡ್ಯಾಡ್, ನಮ್ಮ ಫ್ಯಾಕ್ಟರಿ ಗ್ರ್ಯಾಂಡ್ ಓಪನಿಂಗ್ ನಾಳೆನೆ ಎಂದು ಅರೇಂಜ್ಮೆಂಟ್ಸ್ ಬಗ್ಗೆ ಜೈರಾಮ್ರವರ ಜೊತೆ ಹೇಳಿದಾಗ ಜೈರಾಮ್ರವರು ಗೌತಮ್ ಕಡೆ ಗರ್ವದಿಂದ ನೋಡುತ್ತಾ, ಚಿಕ್ಕ ವಯಸ್ಸಿನಲ್ಲಿಯೇ ಎಷ್ಟು ದೊಡ್ಡ ಜವಾಬ್ದಾರಿಯನ್ನು ಹೊರುತ್ತಿದ್ದೀಯ ಕಣೋ, ಈ ಡ್ಯಾಡ್ ಕನಸಿಗೋಸ್ಕರ ಎಷ್ಟು ಕಷ್ಟ ಬೀಳುತ್ತಿದ್ದೀಯಾ ಎಂದರು ಅವನ ತಲೆಯ ಮೇಲೆ ಕೈಯಾಕಿ ಪ್ರೀತಿಯಿಂದ ಸವರುತ್ತ. ನೀನು ಬಾಯಿ ಬಿಟ್ಟು ಹೇಳದಿದ್ದರೂ ಫ್ಯಾಮಿಲಿಯನ್ನ, ಕಂಪನಿಗಳನ್ನ, ಫ್ಯಾಕ್ಟರಿಯನ್ನ ಮ್ಯಾನೇಜ್ ಮಾಡುವುದಕ್ಕೆ ನೀನು ಎಷ್ಟೊಂದು ಸಫರ್ ಆಗ್ತಿದೀಯ ಅಂತ ಈ ತಂದೆಗೆ ಗೊತ್ತು. ಇನ್ಮೇಲೆ ನಿನಗೆ ಈ ಡ್ಯಾಡ್ ಇದ್ದಾನೆ. ಡೀಲಿಂಗ್ಸ್ ಅಂಡ್ ಡಾಕ್ಯುಮೆಂಟ್ಸ್ಗೆ ಸಂಬಂಧಿಸಿದ ವರ್ಕ್ ಎಲ್ಲ ನಾನು ನೋಡಿಕೊಳ್ಳುತ್ತೇನೆ ಎಂದರು. ಡ್ಯಾಡ್, ನಿಮಗೇನಕ್ಕೆ ಶ್ರಮ, ನಾನು ನೋಡಿಕೊಳ್ಳುತ್ತೇನೆ, ನೀವು ರೆಸ್ಟ್ ಮಾಡಿ ಎಂದನು ಗೌತಮ್ ಜೈರಾಮ್ ಕೈಗಳನ್ನು ಹಿಡಿದುಕೊಂಡು. ಹಲೋ my ಸನ್, ನಾನು ಆಗಲೇ ಓಲ್ಡ್ ಮ್ಯಾನ್ ಆಗೋಗಿದ್ದೀನಿ ಅಂತ ಅಂದುಕೊಳ್ಳುತ್ತಿದ್ದೀಯಾ? I am still a dynamic and powerful business man ಎಂದರು ನಗುತ್ತಾ. ಗೌತಮ್ ಮನಸ್ಫೂರ್ತಿಯಾಗಿ ನಗುತ್ತಾ, ಎಷ್ಟು ದಿನ ಆಯಿತು ಡ್ಯಾಡ್ ನಿಮ್ಮನ್ನ ಈ ರೀತಿ ನೋಡಿ. ಸರಿ, ನೀವು ಸಂತೋಷದಿಂದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇನೆ ಅಂದರೆ ನಾನ್ಯಾಕೆ ಬೇಡ ಅಂತೀನಿ, ಆದರೆ ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳಬೇಡಿ ಎಂದನು ಪ್ರೀತಿಯಿಂದ ನೋಡುತ್ತಾ. ಓಕೆ ಕಣೋ ಎಂದರು ಜೈರಾಮ್ರವರು. ತಂದೆ ಮಗನ ಪ್ರೀತಿಯನ್ನು ಸಂತೋಷದಿಂದ ನೋಡುತ್ತಾ ಗೌತಮ್ಗೆ ಕಾಫಿ ಕೊಟ್ಟಳು ನಂದಿನಿ. ಇಬ್ಬರನ್ನೂ ಈ ರೀತಿ ನೋಡಿ ಸುಶೀಲಮ್ಮ ಪ್ರತಾಪ್ರವರು ನಿಶ್ಚಿಂತೆಯಿಂದ ಉಸಿರು ಎಳೆದುಕೊಂಡರು. ಎಲ್ಲರೂ ಒಟ್ಟಾಗಿ ಬ್ರೇಕ್ಫಾಸ್ಟ್ ಮುಗಿಸಿದರು. ಗೌತಮ್ ಎಲ್ಲರಿಗೂ ಬಾಯಿ ಹೇಳಿ ಹೊರಗೆ ಬಂದಾಗ ನಂದಿನಿ ಅವನ ಹಿಂದೆಯೇ ಕಾರಿನ ತನಕ ಬಂದಳು. ನಂದು, ನಾಳೆ ಅರೇಂಜ್ಮೆಂಟ್ಸ್ ನೋಡಿಕೊಳ್ಳುವುದಕ್ಕೆ ನಾನು, ಶಶಿ, ನಿಮ್ಮ ಮಾವ ಇವತ್ತು ಸಾಯಂಕಾಲ ಹೋಗ್ತಿದ್ದೀವಿ.
ನೀವು ಡ್ರೈವರ್ ಜೊತೆ ಮಾರ್ನಿಂಗ್ ಬಂದು ಬಿಡಿ ಎಂದನು. ಮಾವನವರನ್ನ ಮತ್ತೆ ಮನೆಗೆ ಬಂದು ಕರ್ಕೊಂಡೋಗ್ತೀಯಾ ಎಂದು ಕೇಳಿದಳು ನಂದಿನಿ. ಗೌತಮ್ ನಂದಿನಿಯ ತಲೆಯ ಮೇಲೆ ಒಂದು ಕೊಟ್ಟು, ಹುಚ್ಚಿ, ನಿಮ್ಮ ಮಾವ ಅಂದ್ರೆ ನಮ್ಮ ಡ್ಯಾಡ್ ಅಲ್ಲ ಎಂದನು. ಆಗ ಅರ್ಥ ಆಯ್ತು ನಂದಿನಿಗೆ ಶಿವರಾಮ್ರವರ ಬಗ್ಗೆ ಹೇಳಿದ್ನು ಅಂತ. ಅಪ್ಪ ಅಂತ ಅನ್ನುವುದಿಲ್ಲ ಓಕೆ, ದೊಡ್ಡಪ್ಪ ಅಂತ ಹೇಳಿದ್ರೆ ನಿನ್ನ ಗಂಟೇನು ಹೋಗುತ್ತೆ, ಇಷ್ಟೊಂದು ಅಟಿಟ್ಯೂಡ್ ಯಾಕೆ ಗೌತಮ್ ನಿನಗೆ ಎಂದಳು ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ. ಅವರ ಪ್ರವರ್ತನೆಗೆ ಒಡೆದು ಹೋದ ಹೃದಯ ನಂದು ಇದು, ಮತ್ತೆ ಇದು ಅಂಟಿಕೊಳ್ಳುವುದು ನೀನು ಹೇಳಿದಷ್ಟು ಸುಲಭವಲ್ಲ ಎಂದನು ಅವನ ಹೃದಯವನ್ನ ಬೆರಳಿಂದ ಚುಚ್ಚುತ್ತ. ಗೌತಮ್ ಮನಸ್ಸಿಗೆ ತುಂಬಾ ನೋವಾಗಿದೆ ಅಂತ ನಂದಿನಿಗೆ ಅರ್ಥವಾಯಿತು. ಸಾರಿ ಎಂದು ಸಣ್ಣಗೆ ಹೇಳುತ್ತಾ ಅವನನ್ನು ಅಪ್ಪಿಕೊಂಡಳು. ನನ್ನನ್ನ ನೀನಲ್ಲದೆ ಬೇರೆ ಯಾರು ಅಂತಾರೆ ಕಣೆ, ಸಾರಿಗಳು ಪುರಿಗಳು ಏನೂ ಬೇಡ, ಒಂದು ಕಿಸ್ ಕೊಡು ಎಂದನು. ನಂದಿನಿ ನಗುತ್ತಾ ಸುತ್ತಲೂ ನೋಡಿ ಟಕ್ಕೆಂದು ಅವನ ತುಟಿಗಳ ಮೇಲೆ ಮುತ್ತಿಟ್ಟಳು. ಬಾಯ್, ಸೇಫಾಗಿ ಬನ್ನಿ, ನಿಮಗೆ ರಘು ಸೆಕ್ಯೂರಿಟಿ ಕೊಡ್ತಾನೆ ಎಂದನು ಕಾರಿನಲ್ಲಿ ಕುಳಿತುಕೊಳ್ಳುತ್ತಾ. ಹಾ ಸರಿ ಎಂದು ತಲೆಯಾಡಿಸಿ ಹುಷಾರಾಗಿ ಹೋಗು, ಹೋದ್ಮೇಲೆ ಫೋನ್ ಮಾಡು ಎಂದಳು ಬಾಯ್ ಮಾಡುತ್ತಾ. ಸರಿ ಬಾಯ್ ಎಂದು ಗೌತಮ್ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಬಂದ ನಿವೇದಿತಾ ಪ್ರದೀಪ್ ಇನ್ನೂ ಮಲಗಿಕೊಂಡಿರುವುದು ನೋಡಿ ನನ್ನನ್ನು ಹೆಬ್ಬಿಸಿ ಇವರು ಮತ್ತೆ ಮಲಗಿಕೊಂಡಿದ್ದಾರೆ ಎಂದು ನಗುತ್ತಾ, ಸರ್ ಟೈಮ್ ಆಗುತ್ತೆ, ಬೇಗ ಎದ್ದೇಳಿ ಎಂದು ಅವನ ಬೆಡ್ಶೀಟನ್ನು ಎಳೆದು ಬಿಟ್ಟಳು. ಪ್ರದೀಪ್ ಮತ್ತಾಗಿ ಕಣ್ಣುಗಳು ತೆರೆದು ನೋಡಿ ನಿವೇದಿತಳನ್ನ ಮೇಲಕ್ಕೆ ಎಳೆದುಕೊಂಡನು. ಸರ್ ಬಿಡಿ, ಬೇಗ ಹೋಗ್ಬೇಕು ಅಂತ ಹೇಳಿದ್ರಲ್ವಾ ಎಂದಳು ಅವನಿಂದ ಬಿಡಿಸಿಕೊಳ್ಳುವುದಕ್ಕೆ ಟ್ರೈ ಮಾಡುತ್ತಾ. ನಿನಗೆ ಸರ್ ಅನ್ಬೇಡ ಅಂತ ಎಷ್ಟು ಸರಿ ಹೇಳ್ದೆ, ಮುದ್ದಾಗಿ ಹೆಸರು ಹಿಡಿದು ಕರೆಯಬಹುದಲ್ವಾ, ನಿನಗೆ ಪನಿಷ್ಮೆಂಟ್ ಕೊಡಬೇಕಾಗಿರುವುದೇ ಎಂದನು ಅವಳ ಸೊಂಟದ ಮೇಲೆ ಕೈಯಾಡಿಸುತ್ತಾ. ಆ ರೀತಿ ಕರೆಯಬೇಕಾದರೆ ಸ್ವಲ್ಪ ಟೈಮ್ ಹಿಡಿಯುತ್ತದೆ ಸರ್ ಎಂದು ಹೇಳುತ್ತಿದ್ದರೆ, ನೋಡು ಮತ್ತೆ ಸರ್ ಅಂತಿದೀಯಾ, ಇನ್ನೊಂದು ಬಾರಿ ಸರ್ ಅಂದರೆ ನಿನ್ನನ್ನು PA ಪೋಸ್ಟ್ನಿಂದ ಕಿತ್ತಾಕಿ ಫುಲ್ ಟೈಮ್ ಹೌಸ್ ವೈಫ್ ಆಗಿ ಮಾಡ್ತೀನಿ ಎಂದನು ಬೆದರಿಸುವ ಥರ. ಅಮ್ಮೋ ಬೇಡ, ನನಗೆ ನಿಮ್ಮ ಜೊತೆ ವರ್ಕ್ ಮಾಡುವುದು ಇಷ್ಟ, ಕಷ್ಟವಾದರೂ ಕರೆಯುತ್ತೇನೆ ಬಿಡಿ, ಸ್ವಲ್ಪ ಟೈಮ್ ಕೊಡಿ ಎಂದಳು ಮೂತಿ ಮುನಿಸಿಕೊಂಡು. ಪ್ರದೀಪ್ ನಗುತ್ತಾ ಅವಳನ್ನು ಬಿಟ್ಟಾಗ ತಕ್ಷಣವೇ ಎದ್ದು ನಿಂತುಕೊಂಡಳು. 10 ಮಿನಿಟ್ಸ್ನಲ್ಲಿ ರೆಡಿಯಾಗ್ತೀನಿ ಎನ್ನುತ್ತಾ ಟವಲ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋದನು. ರೆಡಿಯಾಗಿ ಪ್ರಿಯಾ ಜೊತೆ ಡೈರೆಕ್ಟಾಗಿ ನಂದಿನಿಯವರ ಮನೆಗೆ ಬಂದರು. ಆಗ ತಾನೇ ನಂದಿನಿಯವರು ಹೊರಗಡೆಗೆ ಬರ್ತಿದ್ದಾರೆ. ಈತನೇನಕ್ಕೆ ಇಲ್ಲಿಗೆ ಬಂದನು ಎಂದು ನಂದಿನಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವಾಗ ನಿವೇದಿತಾ ಪ್ರಿಯ ನಗುತ್ತಾ ಬಂದು ನಂದಿನಿಯನ್ನು ಸುತ್ತುಮುಟ್ಟಿದರು. ಹಾಯ್ ನಂದಿನಿ ಎಂದು ನಗುತ್ತಾ ಪ್ರದೀಪ್ ಮಾತನಾಡಿಸಿದಾಗ ಹಾಯ್ ಬಾವಾ ಎಂದಳು ಮುಖದಲ್ಲಿ ನಗುವನ್ನು ಉಜ್ಜಿಕೊಳ್ಳುತ್ತಾ.
ಗೌತಮ್ ಆಲ್ರೆಡಿ ಹೋಗಿದ್ದಾನೆ ಅಲ್ವಾ? ಫ್ಯಾಕ್ಟರಿ ಓಪನಿಂಗ್ ಇರುವುದರಿಂದ ನಮ್ಮ ಫ್ಯಾಮಿಲಿ ಮುಖ್ಯವಾಗಿ ನಿಮಗೆ ಥ್ರೆಡ್ ಇರುವ ಅವಕಾಶವಿದೆ, ಅದಕ್ಕೆ ಎಲ್ಲರೂ ಜೊತೆಗೂಡಿ ಹೋದರೆ ಚೆನ್ನಾಗಿರುತ್ತದೆ ಅಂತ ಬಂದೆನು ಎಂದನು ನಂದಿನಿಯ ಜೊತೆ. ನಾನು ಮನಸ್ಸಿನಲ್ಲಿ ಅಂದುಕೊಂಡಿದ್ದು ಇವರಿಗೆ ಗೊತ್ತಾಯ್ತಾ ಏನು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ thanks ಬಾವಾ ಎಂದಳು ಸಣ್ಣದಾಗಿ ಸ್ಮೈಲ್ ಕೊಡುತ್ತಾ. ನಂದಿನಿ ಮೇಡಮ್ ರೆಡಿನಾ ಎನ್ನುತ್ತಾ ರಘು ತನ್ನ ಕಾನ್ಸ್ಟೇಬಲ್ಸ್ ಜೊತೆ ಪೊಲೀಸ್ ವೆಹಿಕಲ್ನಲ್ಲಿ ಬಂದನು. ರೆಡಿ ರಘುರವರೇ ಎಂದಳು ನಂದಿನಿ ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಅಮ್ಮಮ್ಮ, ತಾತ, ನೀವು ಕಾರಿನೊಳಕ್ಕೆ ಹತ್ತಿ, ನಾನು ಮಾವನವರನ್ನ ಕರೆದುಕೊಂಡು ಬರ್ತೀನಿ ಎನ್ನುತ್ತಾ ಒಳಗಡೆಗೆ ಹೋಗಿ ಜೈರಾಮ್ರವರನ್ನ ವೀಲ್ ಚೇರಿನಲ್ಲಿ ಕರೆದುಕೊಂಡು ಬಂದಾಗ ಚಿಕ್ಕಪ್ಪನನ್ನ ನಾನು ಕೂರಿಸುತ್ತೇನೆ ಎಂದು ಪ್ರದೀಪ್ ಜೈರಾಮ್ರವರನ್ನ ಎತ್ತುಕೊಂಡು ಕಾರಿನ ಬ್ಯಾಕ್ ಸೀಟಿನಲ್ಲಿ ಕುಳಿಸಿದನು. ಡ್ರೈವರ್ ಕಾರ್ ಸ್ಟಾರ್ಟ್ ಮಾಡಿ ನಂದಿನಿ ಅವರ ಕಾರ್ ಮಧ್ಯದಲ್ಲಿ ಹೋಗುತ್ತಿದ್ದರೆ ಮುಂದೆ ಪ್ರದೀಪ್ ರವರ ಕಾರ್, ಹಿಂದೆ ರಘು ವೆಹಿಕಲ್ಸ್ ಬರ್ತಿದೆ. ಗೌತಮ್, ಶಶಿ, ಶಿವರಾಮ್ ಅಂಡ್ ರಾಜೇಶ್ ಸಾಯಂಕಾಲನೇ ಫ್ಯಾಕ್ಟರಿಯ ಬಳಿ ಬಂದು ಫ್ಯಾಕ್ಟರಿ ಗ್ರ್ಯಾಂಡ್ ಓಪನಿಂಗ್ ಬೇಕಾಗುವ ಏರ್ಪಾಟುಗಳನ್ನು ನೋಡಿಕೊಳ್ಳುತ್ತಿದ್ದಾರೆ. ಊರಿನ ಜನರ ಜೊತೆ ಗೌತಮ್ ಹಾಗೂ ಶಿವರಾಮ್ ಮನುಷ್ಯರು ನೂರಾರು ಜನ ಅಲ್ಲಿ ಸೆಕ್ಯೂರಿಟಿಯಾಗಿ ಇದ್ದು ಎಲ್ಲ ಗಮನಿಸುತ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಸುತ್ತಮುತ್ತ ಗ್ರಾಮಗಳಲ್ಲಿ ಇರುವ ಪ್ರಜೆಗಳು ಬರ್ತಿದ್ದಾರೆ. ಬೆಳಕಾಗುತ್ತಿದ್ದಂಗೆ ಮೀಡಿಯಾದವರು ಅಲ್ಲಿಗೆ ಬಂದರು. ಫ್ಯಾಕ್ಟರಿ ಓಪನಿಂಗ್ಗೆ ಸಂಬಂಧಿಸಿದ ನ್ಯೂಸನ್ನು ಟೆಲಿಕಾಸ್ಟ್ ಮಾಡುತ್ತಿದ್ದಾರೆ. ಲೋ ಶಶಿ, ವಿಸಿಟರ್ಸ್ಗೆ ಎಲ್ಲ ಏರ್ಪಾಟುಗಳು ಸರಿಯಾಗಿ ಇದಾವೋ ಇಲ್ವೋ ಹೋಗಿ ನೋಡು. ಮೊದಲೇ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಿದ್ದಾರೆ, ಯಾರಿಗೂ ಯಾವುದೇ ರೀತಿಯ ತೊಂದರೆ ಆಗಬಾರದು ಅಂತ ಹೇಳಿ ಶಶಿ ಹೋದ್ಮೇಲೆ ಚೇರಿನಲ್ಲಿ ಕುಳಿತುಕೊಂಡನು. ವರ್ಕ್ ಸ್ಟ್ರೆಸ್, ಅದರಲ್ಲೂ ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲದಿದ್ದ ಕಾರಣ ಹೆಡೇಕ್ ಥರ ಅನಿಸಿ ತಲೆ ಹಿಡಿದುಕೊಂಡು ಕುಳಿತುಕೊಂಡಿದ್ದಾನೆ. ಸ್ವಲ್ಪ ದೂರದಲ್ಲಿ ಇದ್ದ ಶಾರದಾ ಗೌತಮ್ನನ್ನ ನೋಡಿ ದುಃಖದಿಂದ ನಿಟ್ಟುಸಿರು ಬಿಡುತ್ತಾ ಪಕ್ಕದಲ್ಲೇ ಚೇರ್ಸನ್ನ ಹಾಕುತ್ತಿರುವ ವಸಂತಳನ್ನು ನೋಡಿ, ವಸಂತ ಇಲ್ಲಿ ಬಾ ಎಂದು ಕರೆದಳು. ಏನಮ್ಮನೋರೆ ಎಂದು ವಸಂತ ಹತ್ತಿರಕ್ಕೆ ಬಂದಳು. ಫ್ಲಾಸ್ಕ್ನಲ್ಲಿರುವ ಕಾಫಿಯನ್ನ ಕಪ್ನಲ್ಲಿ ಹಾಕಿ ವಸಂತ ಕೈಗೆ ಕೊಟ್ಟು, ಇದನ್ನ ಗೌತಮ್ಗೆ ಕೊಡು ಎಂದಳು. ಸರಿ ಅಮ್ಮನೋರೆ ಎಂದು ತಲೆಯಾಡಿಸಿ ಗೌತಮ್ ಹತ್ತಿರಕ್ಕೆ ಬಂದು ಯಜಮಾನ್ರೇ ಎಂದು ಕರೆದಾಗ ತಲೆ ಎತ್ತಿ ನೋಡಿದನು ಗೌತಮ್. ಯಜಮಾನ್ರೇ ಕಾಫಿ ತಗೊಳ್ಳಿ ಎಂದಳು. ಗೌತಮ್ ಸ್ಮೈಲ್ ಕೊಡುತ್ತಾ, thanks ವಸಂತ, ತಲೆ ಸಿಡಿಯುತ್ತಿದೆ, ಒಂದು ಒಳ್ಳೆ ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತದೆ ಅಂತ ಅಂದುಕೊಳ್ಳುತ್ತಿದ್ದಂಗೆ ನೀನೇ ತಗೊಂಡು ಬಂದೆ ಎನ್ನುತ್ತಾ ಕಾಫಿ ತೆಗೆದುಕೊಂಡು ಕುಡಿಯುತ್ತಿದ್ದರೆ ಶಾರದಾ ಮುಗುಳ್ನಗೆಯಿಂದ ಗೌತಮ್ನನ್ನು ನೋಡುತ್ತಿದ್ದಾಳೆ. ಅಮ್ಮನವರಿಗೆ ಗೌತಮ್ ಯಜಮಾನರ ಮನಸ್ಸು ತುಂಬಾ ಚೆನ್ನಾಗಿ ಗೊತ್ತು. ದೊಡ್ಡಮ್ಮ ಆಗಿದ್ದರೂ ಒಬ್ಬ ತಾಯಿಯಂತೆ ಹತ್ತಿರವಿದ್ದು ನೋಡಿಕೊಳ್ಳುತ್ತಿದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಶಾರದಾ ಕಡೆ ನಗುತ್ತಾ ನೋಡಿದಳು ವಸಂತ.
ಆಗ ತಾನೇ ನಂದಿನಿಯವರು ಕಾರು ಇಳಿಯುವುದನ್ನು ನೋಡಿ ನಗುತ್ತಾ ಅವರಿಗೆ ಎದುರು ಹೋದನು ಗೌತಮ್. ರಘುಗೆ ಶೇಕ್ ಹ್ಯಾಂಡ್ ಕೊಡುತ್ತಾ, ಗುಡ್ ಮಾರ್ನಿಂಗ್ ಸರ್, ನೀವು ಹೇಳಿದಂಗೆ ಡಿಪಾರ್ಟ್ಮೆಂಟ್ ಡಾಗ್ಸನ್ನು ಕರೆದುಕೊಂಡು ಬಂದೆವು. ಅವುಗಳಿಂದ ಫ್ಯಾಕ್ಟರಿ ಎಲ್ಲ ಒಂದು ಸರಿ ಸೆಕ್ಯೂರಿಟಿ ಚೆಕ್ ಮಾಡಿಸ್ತೀವಿ ಎಂದನು. ಓಕೆ ರಘು, ಕ್ಯಾರಿಯಾನ್ ಎಂದನು ಗೌತಮ್. ಪ್ರಿಯಾ ಕಾರು ಇಳಿದು ಹಾಯ್ ಅಣ್ಣ ಎಂದು ಗೌತಮ್ನನ್ನು ಸುತ್ತಮುತ್ತಿದ್ದಳು. ಹಾಯ್ ಕಣೋ, ಹಾಯ್ ನಿವೇದಿತಾ ಎಂದು ಮಾತನಾಡಿಸಿದನು. ಹಾಯ್ ಗೌತಮ್ ಎಂದು ಪ್ರದೀಪ್ ಮುಗುಳ್ನಗೆಯಿಂದ ಮಾತನಾಡಿಸಿದಾಗ ಮುಖದಲ್ಲಿ ಯಾವುದೇ ಭಾವನೆ ಇಲ್ಲದೆ ಪ್ರದೀಪ್ ಕಡೆ ನೋಡಿ ಹಾಯ್ ಎಂದನು. ಜೈರಾಮ್ರವರ ಬಳಿ ಹೋಗಿ ಅವರನ್ನ ವೀಲ್ ಚೇರಿನಲ್ಲಿ ಕುಳಿಸಿ, ಡ್ಯಾಡ್, ಇದೇ ನಮ್ಮ ಫ್ಯಾಕ್ಟರಿ ಎಂದನು. Maheshwari Industries and Mining Private Limited ಎಂದು ಅಕ್ಷರಗಳಿಂದ ಬರೆದಿರುವ ನೇಮ್ ಬೋರ್ಡನ್ನು ಕಣ್ಣೀರು ತುಂಬಿಕೊಂಡ ಕಣ್ಣುಗಳಿಂದ ನೋಡಿ ಗೌತಮ್ ಕಡೆ ಗರ್ವದಿಂದ ನೋಡಿದರು ಜೈರಾಮ್ರವರು. ನಾನು ಕಟ್ಟಿಸಿದರೂ ಇಷ್ಟು ಚೆನ್ನಾಗಿ ಕಟ್ಟಿಸುತ್ತಿರಲಿಲ್ಲ ಕಣ, you are great my son ಎಂದು ಗೌತಮ್ ಭುಜದ ಮೇಲೆ ಪ್ರೀತಿಯಿಂದ ತಟ್ಟಿದರು. ನಡೀರಿ, ಒಳಗಡೆ ಎಲ್ಲ ನೋಡೋಣ ಎಂದು ಗೌತಮ್ ಜೈರಾಮ್ರವರನ್ನ ವೀಲ್ ಚೇರಿನಲ್ಲಿ ಕರೆದುಕೊಂಡು ಹೋಗುತ್ತಿದ್ದರೆ ಎಲ್ಲರೂ ಅವರ ಹಿಂದೆಯೇ ಫಾಲೋ ಆದರು. ಅತ್ಯಾಧುನಿಕ ಉಪಕರಣಗಳಿಂದ ಇಂಟೀರಿಯರ್ ಡಿಸೈನ್ ಜೊತೆ ಎಷ್ಟೋ ಕ್ಲಾಸಿಕ್ ಆಗಿ ಕಾಣುತ್ತಿರುವ ಫ್ಯಾಕ್ಟರಿಯನ್ನ ಎಲ್ಲರೂ ನೋಡುತ್ತಾ ಇದ್ದು ಬಿಟ್ಟರು. ಫ್ಯಾಕ್ಟರಿ ಎಲ್ಲ ನೋಡಿದ ಮೇಲೆ ಪ್ರದೀಪ್ ನಿವೇದಿತಾ ಶಿವರಾಮ್ರವರ ಬಳಿ ಹೋದಾಗ ಶಶಿಯನ್ನ ಹುಡುಕೊಂಡು ಹೋದಳು ಪ್ರಿಯಾ. ಗೌತಮ್ ಜೈರಾಮ್ರವರನ್ನು ಕರೆದುಕೊಂಡು ಪಕ್ಕದಲ್ಲೇ ಸ್ಪೆಷಲ್ ಆಗಿ ಕಟ್ಟಿಸಿರುವ ರೂಮುಗಳ ಬಳಿ ಹೋದನು. ಡಬಲ್ ಕಾಟ್ ಬೆಡ್, ಸೋಫಾಗಳು, ಅಟ್ಯಾಚ್ಡ್ ಬಾತ್ರೂಮ್ಗಳಿಂದ 5 ಸ್ಟಾರ್ ಹೋಟೆಲ್ ರೂಮುಗಳಂತೆ ಕಾಣಿಸುತ್ತಿದ್ದಾವೆ. ನೀವು ಇಲ್ಲೇ ರೆಸ್ಟ್ ತೆಗೆದುಕೊಳ್ಳಿ ಡ್ಯಾಡ್ ಎಂದು ಅವರನ್ನ ಬೆಡ್ ಮೇಲೆ ಮಲಗಿಸಿ ಫಂಕ್ಷನ್ ಸ್ಟಾರ್ಟ್ ಆಗುವಾಗ ಕರೆದುಕೊಂಡು ಹೋಗ್ತೀನಿ. ಗ್ರಾನಿ, ತಾತ, ನಿಮಗೇನು ಬೇಕಾದರೂ ಗಣೇಶ್ ನೋಡಿಕೊಳ್ಳುತ್ತಾನೆ ಎಂದು ಹೊರಗಡೆಗೆ ಹೋಗಿ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ದೊಡ್ಡ ಗನ್ ಹಿಡಿದುಕೊಂಡು ಸೆಕ್ಯೂರಿಟಿ ಆಗಿರುವ ಗಣೇಶ್ನನ್ನು ತೋರಿಸಿದನು. ಸರಿ ಕಣ ಎಂದಳು ಸುಶೀಲಮ್ಮ ನಗುತ್ತಾ. ನಂದು ನಡಿ, ನಾವು ಹೊರಗಡೆಗೆ ಹೋಗೋಣ ಎನ್ನುತ್ತಾ ನಂದಿನಿಯ ಕೈಯನ್ನು ಹಿಡಿದುಕೊಂಡು ಹೊರಗಡೆಗೆ ಹೋದನು ಗೌತಮ್. ಹೊರಗಡೆಗೆ ಬರುವಷ್ಟರಲ್ಲಿ ಜಾನಕಿ ಪ್ರಸಾದ್ ಪ್ರೀತಿಯವರ ಜೊತೆ ವಿಶ್ವನಾಥ್ ಕಾವೇರಿ ಸಹ ಬಂದರು. ಎಲ್ಲರನ್ನೂ ಮಾತನಾಡಿಸಿ ಶಿವರಾಮ್ರವರ ಬಳಿ ಹೋಗಿ ವಿಐಪಿಗಳನ್ನು ಅತಿಥಿ ಸತ್ಕಾರಗಳಿಂದ ಆಹ್ವಾನಿಸಿದರು. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನುಗಳ ಜೊತೆ ಮಂತ್ರಿಗಳೂ ಬಂದರು. ಸುರೇಂದ್ರ ಅರೆಸ್ಟ್ನಿಂದ ನಡೆದ ಎಲೆಕ್ಷನ್ನಲ್ಲಿ ಗೆದ್ದ MLA ಮಾಧವರವು ಸಹ ಬಂದರು. ಎಲ್ಲರನ್ನೂ ರಿಸೀವ್ ಮಾಡಿಕೊಂಡ ನಂತರ ಪಕ್ಕಕ್ಕೆ ನೋಡುವಷ್ಟರಲ್ಲಿ ನಂದಿನಿ ಯಾರಿಗೋಸ್ಕರನೋ ಹುಡುಕುತ್ತಾ ಕಾಣಿಸಿದಳು. ನಗುತ್ತಾ ಅವಳ ಬಳಿ ಬಂದನು. ಯಾರಿಗೋಸ್ಕರನೋ ಹುಡುಕುತ್ತಿದ್ದೀಯಾ? ನಿಮ್ಮ ತಮ್ಮನಿಗೋಸ್ಕರನಾ ಎಂದು ಕೇಳಿದನು.
ಹೌದು ಎನ್ನುವ ಥರ ತಲೆಯಾಡಿಸಿದಾಗ ಅವನು ಬರಲಿಲ್ಲ, ಆಫೀಸ್ ನೋಡಿಕೊಳ್ಳುವುದಕ್ಕೆ ಅಲ್ಲೇ ಇದ್ದಾನೆ. ನಾನು ಶಶಿ ಇಲ್ಲಿಗೆ ಬಂದ್ಬಿಟ್ರಿ, ಬೇರೆಯವರನ್ನ ಯಾರನ್ನೂ ನಂಬಲು ಆಗುವುದಿಲ್ಲ. ಮೊದಲೇ ನಮಗೆ ಶತ್ರುಗಳು ಜಾಸ್ತಿ ಅಲ್ವಾ, ಅದಕ್ಕೆ ಅವನಿಗೆ ಆಫೀಸ್ ಜವಾಬ್ದಾರಿಯನ್ನು ವಹಿಸಿ ಬಂದೆವು ಎಂದನು. ನಂದಿನಿ ಹಾಗೇ ನೋಡುತ್ತಿದ್ದರೆ, ಏನು ವಿರಾಟ್ ಬರಲಿಲ್ಲ ಅಂತ ಫೀಲಾಗ್ತಿದೆಯಾ ಎಂದು ಕೇಳಿದನು. ಅಲ್ಲ ಗೌತಮ್, ಅವನು ನೋಡಿಕೊಳ್ಳುತ್ತಾನೆ ಅನ್ನುವ ನಂಬಿಕೆಯಿಂದ ಅವನಿಗೆ ಜವಾಬ್ದಾರಿಯನ್ನು ವಹಿಸಿದ್ದೀರಿ ಅಲ್ವಾ? ಇಷ್ಟೊಂದು ಕಡಿಮೆ ಟೈಮಲ್ಲಿ ಅವನು ನಿಮ್ಮ ನಂಬಿಕೆಯನ್ನು ಗಳಿಸಿದ್ದಾನೆ ಅಂದರೆ ನನಗೆ ತುಂಬ ಖುಷಿಯಾಗ್ತಾ ಇದೆ ಎಂದಳು. ಅವನಲ್ಲಿ ಸಾಧಿಸಬೇಕೆಂಬ ಛಲ ತುಂಬಾನೇ ಇದೆ, ಅದಕ್ಕೆ ತಕ್ಕಂಗೆ ಕೆಲಸ ಸಹ ಮಾಡ್ತಾನೆ. ನೀನು ನೋಡ್ತಾ ಇರು, ಮತ್ತೊಮ್ಮ ಗೌತಮ್ ಥರ ತಯಾರು ಮಾಡ್ತೀನಿ ಎಂದನು ಗರ್ವದಿಂದ. ನಂದಿನಿ ಸಂತೋಷದಿಂದ ಅವನ ಕಡೆ ನೋಡಿದಳು. ಆಗ ತಾನೇ ಸಿಎಂ ರವರು ಬರ್ತಾ ಇದ್ದಿದ್ದರಿಂದ ಎದುರು ಹೋದರು. ಹೂಗಳ ಮಾಲೆಯನ್ನು ಕತ್ತಿನಲ್ಲಿ ಅಲಂಕರಿಸಿ ಫ್ಲವರ್ ಬೊಕೆಯನ್ನ ಕೈಗೆ ಕೊಟ್ಟು ಘನವಾಗಿ ಸ್ವಾಗತಿಸಿದರು. ಸಿಎಂ ರವರು ಒಳಗಡೆಗೆ ನಡೆಯುತ್ತಾ ಸುತ್ತಲೂ ನೂರಾರು ಜನ ಸೆಕ್ಯೂರಿಟೀಸ್, ಸಾವಿರಾರು ಜನ ತುಂಬಿ ಹೋಗಿರುವ ಜನರ ಕಡೆ ಆಶ್ಚರ್ಯದಿಂದ ನೋಡುತ್ತಾ ಪಕ್ಕದಲ್ಲೇ ಇರುವ ತನ್ನ PA ಮಹೇಶ್ಗೆ, ಏನೋ ಇದು ಮಹೇಶ, ಈ ಜನ ಏನು, ಆ ಫಾಲೋಯಿಂಗ್ ಏನು, ನಮ್ಮ ಸಭೆಗಳಿಗೆ ಕಾಸು ಕೊಟ್ಟರೂ ಇದರಲ್ಲಿ ಅರ್ಧ ಜನ ಕೂಡ ಬರುವುದಿಲ್ವಲ್ಲ, ಇವನು ಸಾಮಾನ್ಯದವನು ಅಲ್ಲ ಕಣೋ ಮಹೇಶ. ರಾಜಕೀಯದಲ್ಲೇನಾದರೂ ಸ್ಪರ್ಧೆ ಮಾಡಿದರೆ ಇವನಿಗೆ ಇರುವ ಫಾಲೋಯಿಂಗ್ಗೆ ನನ್ನ ಕುರ್ಚಿಗೂ ಹೆಸರು ಇಟ್ಟರೂ ಇಡುತ್ತಾನೆ ಎಂದು ಗೊಣಗಿಕೊಂಡರು ಸಿಎಂ ರವರು. ಹೌದು ಸರ್ ಎಂದು ತಲೆಯಾಡಿಸಿದನು ಮಹೇಶ್. ಅಂದುಕೊಂಡ ಮುಹೂರ್ತಕ್ಕೆ ಎಲ್ಲ ಬಂಧುಗಳ ಜನರ ಮಧ್ಯೆ ಜೈರಾಮ್ ಕೈಯಲ್ಲಿ ರಿಬ್ಬನ್ ಕಟ್ ಮಾಡಿಸಿ, ಮೈನ್ ಸ್ವಿಚ್ ಆನ್ ಮಾಡಿಸಿ, ಫ್ಯಾಕ್ಟರಿ ಓಪನಿಂಗ್ ಮಾಡಿಸಿದನು ಗೌತಮ್. ಸ್ವಿಚ್ ಆನ್ ಮಾಡಿದ ತಕ್ಷಣ ಫ್ಯಾಕ್ಟರಿ ಎಲ್ಲ ಲೈಟ್ ಆನ್ ಆಗಿ ಹೊರಗಡೆಯೆಲ್ಲ ಫೈರ್ ಕ್ರ್ಯಾಕರ್ಸ್, ಎಂಟ್ರೆನ್ಸ್ನಲ್ಲಿ ಇರುವ ವಾಟರ್ ಫೌಂಟೈನ್ಸ್ ಸುಂದರವಾಗಿ ನಾಟ್ಯ ಮಾಡುವ ಥರ ಇದೆ. ವಾವ್ ಅನ್ನಿಸುವ ಥರ ಎಲ್ಲರ ದೃಷ್ಟಿಯನ್ನು ಸೆಳೆಯುತ್ತಿದೆ. Opening and factory trial run ಆದಮೇಲೆ ಭಾಷಣ ಕಾರ್ಯಕ್ರಮ ಮೊದಲಾಯಿತು. ಗೌತಮ್ ಸ್ಟೇಜ್ ಹತ್ತಿದ ತಕ್ಷಣ ಎಲ್ಲರ ಕಿರುಚಾಟ, ವಿಸಿಲ್ಸ್ ಜೋರಾಯಿತು. ಗೌತಮ್ ನಗುತ್ತಾ ನಿಲ್ಲಿಸಿ ಎಂದು ಕೈ ತೋರಿಸಿದಾಗ ಎಲ್ಲರೂ ಸೈಲೆಂಟ್ ಆದರು. ನಮ್ಮ ಆಹ್ವಾನವನ್ನು ಮನ್ನಿಸಿ ಫ್ಯಾಕ್ಟರಿ ಓಪನಿಂಗ್ಗೆ ಬಂದಿರುವ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ, MLAಗಳಿಗೆ, ಹಾಗೆಯೇ ಬಂಧು ಮಿತ್ರರಿಗೆ, ನನ್ನನ್ನು ಇಷ್ಟೊಂದು ಅಭಿಮಾನಿಸುವ ನನ್ನ ಪ್ರೀತಿಯ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಡ್ಯಾಡ್ ಜೈರಾಮ್ರವರ ಸಂಕಲ್ಪದಿಂದ ಬಂದಿರುವುದೇ ಈ ಫ್ಯಾಕ್ಟರಿ. ಇಲ್ಲಿ ಫ್ಯಾಕ್ಟರಿ ಕಟ್ಟಿ ಬಡವರಿಗೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸುವುದೇ ನಮ್ಮ ಡ್ಯಾಡ್ ಕನಸು. ಮಗನಾಗಿ ಅವರ ಕನಸನ್ನು ನೆರವೇರಿಸಿದೆ. ಈ ಸುತ್ತಮುತ್ತ ಗ್ರಾಮಗಳ ನಿರುದ್ಯೋಗ ಯುವಕರಿಗೆ ಈ ಕಂಪನಿಯ ಮುಖಾಂತರ ಉದ್ಯೋಗಾವಕಾಶಗಳನ್ನು ಕಲ್ಪಿಸಿ ಅವರ ಕುಟುಂಬಗಳಿಗೆ ಜೀವನಾಧಾರವನ್ನು ಕಲ್ಪಿಸುವುದೇ ಈ ಫ್ಯಾಕ್ಟರಿಯ ನಿರ್ಮಾಣದ ಮುಖ್ಯ ಉದ್ದೇಶ.
ಈ ಫ್ಯಾಕ್ಟರಿಯಿಂದ ಬರುವ ಆದಾಯದಿಂದ 50% ಭಾಗವನ್ನು ಬಡವರಿಗಾಗಿ ಖರ್ಚು ಮಾಡುತ್ತೇವೆ ಎಂದು ಹೇಳಿದ ತಕ್ಷಣ ಅಲ್ಲಿರುವ ಯುವಕರೆಲ್ಲ ವಿಸಿಲ್ಸ್ ಹಾಕುತ್ತಾ ಗೌತಮ್ ಸರ್, ಗೌತಮ್ ಸರ್ ಎಂದು ಮುಕ್ತ ಸ್ವರದಿಂದ ಗಟ್ಟಿಯಾಗಿ ಕಿರುಚಿದರು. ಅಲ್ಲಿರುವ ಜನಗಳೆಲ್ಲ ಸಂತೋಷದಿಂದ ಜೋರಾಗಿ ಚಪ್ಪಾಳೆ ಹೊಡೆದರು. ಗೌತಮ್ ಫ್ಯಾಮಿಲಿ ಎಲ್ಲ ಸಂತೋಷದಿಂದ ನೋಡುತ್ತಿದ್ದಾರೆ. ಪ್ರದೀಪ್ ಸಹ ಸಂತೋಷದಿಂದ ನೋಡುತ್ತಿದ್ದಾನೆ. ಅವನ ನೋಟದಲ್ಲಿ ಯಾವುದೇ ರೀತಿಯ ಅಸೂಹೆ ಇಲ್ಲ. ತಮ್ಮನ ಸಕ್ಸಸ್ ಅನ್ನು ನೋಡುತ್ತಾ ಸಂತೋಷ ಪಡುತ್ತಿದ್ದಾನೆ. ಎಲ್ಲರನ್ನೂ ನಿಲ್ಲಿಸುವಂತೆ ನಗುತ್ತಾ ಕೈಯಿಂದ ಸನ್ನೆ ಮಾಡಿ, ಈಗ ಸಿಎಂ ರವರು ಮಾತನಾಡುತ್ತಾರೆ ಎಂದು ಮೈಕನ್ನ ಸಿಎಂ ರವರ ಕೈಗೆ ಕೊಟ್ಟನು ಗೌತಮ್. ನಮ್ಮ ರಾಜ್ಯದಲ್ಲಿ ತುಂಬಾ ಆದಾಯ ಬರುವ ಒಂದು ದೊಡ್ಡ ಫ್ಯಾಕ್ಟರಿಯನ್ನ ವಿಜಯವಂತಾಗಿ ಪ್ರಾರಂಭಿಸಿದ ನಮ್ಮ young and dynamic business man ಗೌತಮ್ಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಒಂದು ಒಳ್ಳೆಯ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ ಈ ಫ್ಯಾಕ್ಟರಿ ವಿಷಯದಲ್ಲಿ ಗೌತಮ್ಗೆ ನಮ್ಮ ಸಹಕಾರ ಯಾವಾಗಲೂ ಇದ್ದೇ ಇರುತ್ತದೆ ಎಂದು ಹೇಳುತ್ತಾ ಜೈ ಹಿಂದ್ ಎಂದು ಭಾಷಣವನ್ನು ಮುಗಿಸಿದರು ಸಿಎಂ ರವರು. ಅನಂತರ ಜೈರಾಮ್ ರವರು ಸ್ವಲ್ಪ ಹೊತ್ತು ಫ್ಯಾಕ್ಟರಿಯ ಬಗ್ಗೆ, ಗೌತಮ್ ಬಗ್ಗೆ ಹೇಳಿ ಮುಗಿಸಿದರು. ಗೌತಮ್ ಮೈಕ್ ತೆಗೆದುಕೊಂಡು, ಈ ಫ್ಯಾಕ್ಟರಿ ಕಟ್ಟುವುದಕ್ಕೆ ನನ್ನ ಬೆನ್ನ ಹಿಂದೆ ಇದ್ದು ಸಹಕಾರ ಮಾಡಿದ ನಮ್ಮ ದೊಡ್ಡಪ್ಪ ಶಿವರಾಮ್ರವರು ಈಗ ಮಾತನಾಡುತ್ತಾರೆ ಎಂದು ಶಿವರಾಮ್ರವರ ಕಡೆ ನೋಡಿದಾಗ ಶಿವರಾಮ್ರವರು ಸಂತೋಷದಿಂದ ಮೈಕ್ ತೆಗೆದುಕೊಂಡು ಮಾತನಾಡಿದರು. ಆನಂತರ ಎಲ್ಲರಿಗೂ thanks ಹೇಳಿ ಕಾರ್ಯಕ್ರಮವನ್ನು ಮುಗಿಸಿದರು ಗೌತಮ್. ಎಲ್ಲರೂ ಊಟಗಳ ಕಡೆ ಹೊರಟಾಗ ಅಲ್ಲಿದ್ದ ಹುಡುಗಿಯರು ಸೆಲ್ಫಿ ಎನ್ನುತ್ತಾ ಗೌತಮ್ ಹತ್ತಿರಕ್ಕೆ ಓಡೋಡಿ ಬಂದರು. ಗೌತಮ್ ತಾಳ್ಮೆಯಿಂದ ಎಲ್ಲರ ಜೊತೆ ಸೆಲ್ಫಿ ಹಿಡಿಯುತ್ತಿದ್ದರೆ ನಂದಿನಿ ಗುರ್ರಂತ ಅವನ ಕಡೆ ನೋಡಿ ಎಲ್ಲರನ್ನೂ ತಳ್ಳಿಕೊಂಡು ಬಂದು ಗೌತಮ್ ಕೈ ಹಿಡಿದುಕೊಂಡು ನಗುತ್ತಾ ನಿಂತುಕೊಂಡಳು. ಗೌತಮ್ ತನ್ನ ಕಡೆ ನೋಡಿದಾಗ ಇಹಿಹಿ ಎಂದು ಒಂದು ಸ್ಮೈಲ್ ಕೊಟ್ಟಳು. ಗೌತಮ್ ನಕ್ಕು, ಏನು ಜಲ್ಸಿನಾ ಎಂದನು ಫೋಟೋಗೆ ಫೋಸ್ ಕೊಡುತ್ತಾ, ನಂದಿನಿಗೆ ಮಾತ್ರ ಕೇಳಿಸುವ ಥರ. ನೀನಿನ್ನು ಬ್ಯಾಚುಲರ್ ಅಂತ ಅಂದುಕೊಳ್ಳುತ್ತಿದ್ದಾರೆ ಜಾಸ್ತಿ ಜನ, ನೀನು ರಿಸರ್ವ್ಡ್ ಎಂದು ಎಲ್ಲರಿಗೆ ಗೊತ್ತಾಗಬೇಕಲ್ವಾ ಎಂದಳು ನಗುತ್ತಾ. ಅದನ್ನೇ ಜಲ್ಸಿ ಅಂತಾರೆ ಎಂದು ನಗುತ್ತಾ ಅವರ ಜೊತೆ ಫೋಟೋ ಸಿಳಿದನು. ಊಟಗಳು ಮುಗಿದ ಮೇಲೆ ಎಲ್ಲರೂ ಹೊರಟು ಹೋಗಿ Gautam family and factory supervisor ಇದ್ದಾರೆ, ಅವರ ಜೊತೆ ಮೀಟಿಂಗ್ ಏರ್ಪಾಟ್ ಮಾಡಿ ಮಾಡಬೇಕಾದ ಕೆಲಸಗಳು, ವರ್ಕಿಂಗ್ ಸ್ಟಾಫ್, ರೆಕ್ರೂಟ್ಮೆಂಟ್, ಮೈನಿಂಗ್ ಬಗ್ಗೆ ಡಿಸ್ಕಷನ್ ಮಾಡಿ ಹೊರಗಡೆಗೆ ಬಂದನು. ಹೊರಗಡೆ ಶಾರದಾ ಜೊತೆ ಕುಳಿತುಕೊಂಡಿದ್ದ ಶಿವರಾಮ್ರವರ ಬಳಿ ಬಂದು, ಒಂದು ಬಾರಿ ಇಲ್ಲಿ ಬನ್ನಿ ಎಂದು ಮಿನಿ ಹಾಲ್ನೊಳಕ್ಕೆ ಕರೆದನು. ಹೇಳು ಗೌತಮ್ ಎಂದು ಶಿವರಾಮ್ರವರು ಹೇಳಿದಾಗ ಅವರ ಕೈಗೆ ಡಾಕ್ಯುಮೆಂಟ್ಸ್ ಕೊಟ್ಟನು. ಆ ಡಾಕ್ಯುಮೆಂಟ್ಸ್ ನೋಡಿ ಶಾಕ್ ಆಗಿ ಗೌತಮ್ ಕಡೆ ನೋಡಿದರು ಶಿವರಾಮ್ರವರು. ಫ್ಯಾಕ್ಟರಿಯಲ್ಲಿ 50% ಭಾಗನಾ ಎಂದು ನಂಬಲಾರದೆ ಕೇಳಿದರು ಶಿವರಾಮ್ರವರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.